ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಮಾಜ ವಿಜ್ಞಾನ ಪರೀಕ್ಷೆಯನ್ನು ಬರೆದಿದ್ದೀರಾ. ನಾನು ಅನೇಕ ವಿಡಿಯೋಗಳನ್ನು ಮಾಡಿ ನಿಮ್ಗೆ ಹಾಕಿದ್ದೆ. ಅದಕ್ಕೆ ನಿಮ್ಮ ಉತ್ತರಗಳನ್ನು ದೃಢ ದೃಢಪಡಿಸಿಕೊಳ್ಳಲಿಕ್ಕೆ ಒಮ್ಮೆ ನೋಡಿ. ನನ್ನ ನಾನಿಲ್ಲಿ ಹೇಳುವಂಥ ವಿಷಯಗಳೇ ನಿಮ್ಮವಾಗಿದ್ದರೆ ಎಂಬತ್ತಿಗೆ ಎಂಬತ್ತು ಅಂಕ ನಿಮ್ಮವಾಗಿರ್ತವೆ. ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಎರಡನೇ ಸಂಚಿಕೆ ಇದು. ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ ಪರ್ಯಾಯ ಕೊಡ್ತಾರೆ ಒಂದು ಪ್ರಶ್ನೆ, ದೇಶದ ಅಭಿವೃದ್ಧಿ ಪರ್ಯಾಯ ಪ್ರಶ್ನೆ ಇಲ್ಲ. ಇಪ್ಪತ್ತೇಳನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳ ಪರ್ಯಾಯ ಪ್ರಶ್ನೆ. ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಯಾವುವು? ಭಾರತೀಯ ರಿಸರ್ವ್ ಬ್ಯಾಂಕಿನ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಅಂಚೆ ದೂರವಾಣಿಗಳಿಂದ ಬರುವ ನಿವ್ವಳ ಲಾಭ, ಸಾರ್ವಜನಿಕ ಉದ್ಯಮಗಳು ಗಳಿಸುವ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಬರುವ ಆದಾಯ, ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳು ಆಗಿರ್ತವೆ. ಬ್ಯಾಂಕಿನ ಕಾರ್ಯಗಳು ಯಾವುವು? ಬಹುತೇಕ ಎಲ್ಲರೂ ಉತ್ತರ ಬರೆದಿದ್ದೀರಾ, ಆದರೂ ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲಗಳನ್ನು ಕೊಡುವುದು, ಹಣವನ್ನು ವರ್ಗಾಯಿಸುವುದು, ಭದ್ರತಾ ಕಪಾಟ ಬಾಡಿಗೆ ಕೊಡುವುದು, ಖರ್ಚು ಕಾರ್ಡು ಮತ್ತು ಜಮಾ ಖರ್ಚು ಮತ್ತು ಜಮಾ ಖರ್ಚು ಕೊಡುವುದು, ಹಣದ ವಹಿವಾಟನ್ನು ಮಾಡುತ್ತವೆ, ಹಣದ ಭದ್ರತೆಯನ್ನು ಕಾಪಾಡುತ್ತವೆ. ಇಪ್ಪತ್ತೆಂಟಕ್ಕೊಂದು ಪರ್ಯಾಯ ಪ್ರಶ್ನೆ ಕೇಳಿದ್ದಾರೆ. ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿರಬೇಕಾದ ಮಾಹಿತಿಗಳು ಯಾವುವು? ಬಹುತೇಕ ಎಲ್ಲರೂ ಬರೆದಿದ್ದೀರಾ, ಆದರೆ ನೋಡ್ಕೊಳ್ಳಿ. ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರುಗಳು ಹೇಗಿರಬೇಕು ಅಂದರೆ, ದೂರು ಕೈ ಬರಹದಲ್ಲೇ ಬರೆದಿರಬೇಕು ಅಥವಾ ಬೆರಳಚ್ಚು ಮಾದರಿಯಲ್ಲಿರಬೇಕು. ಎರಡರಲ್ಲಿ ಒಂದಿದ್ರೆ ಆಯ್ತು ಅವರಿಗೆ. ತಾವೇನಾದ್ರು ಬರೆದ್ರೆ ಬರಿಬೋದು ಅಥವಾ ಬೆರಳಚ್ಚು ಮಾಡಿಸ್ಬೋದು. ದೂರು ಕೊಡುವ ಹೆಸರು ವಿಳಾಸ ಇರಬೇಕು. ದೂರು ಕೊಡಬೇಕಾದ ವ್ಯಾಪಾರಿ ಹೆಸರು ಇರಬೇಕು. ಯಾವ ವಸ್ತುವಿನಿಂದ ನಷ್ಟ ಮೋಸವಾಗಿದೆ, ನಷ್ಟ ಹೊಂದಿರುವ ಮತ್ತು ಪರಿಹಾರದ ಮೊತ್ತ, ದೂರಿಗೆ ಸಂಬಂಧಪಟ್ಟ ರೈ ರಸೀತಿ ಅಥವಾ ಬಿಲ್ಲುಗಳನ್ನು ಲಗತ್ತಿಸಿರಬೇಕು. ಎರಡನೇ ಮಹಾಯುದ್ಧದ ಪರಿಣಾಮಗಳು ಯಾವುವು? ಉತ್ತರವಾಗಿ, ಅಪಾರ ಸಾವನ್ನು ಸಂಭವಿಸಿದವು, ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆ ಬದಲಾವಣೆ, ವಿಶ್ವಸಂಸ್ಥೆ ರಚನೆಯಾಯಿತು, ರಷ್ಯಾ ಅಮೆರಿಕಾ ವಿರೋಧಿ ದೇಶಗಳಾದವು, ಶೀತಲ ಸಮರಕ್ಕೆ ನಾಂದಿಯಾಯಿತು, ಅಣ್ವಸ್ತ್ರ ಪೈಪೋಟಿಗೆ ದಾರಿಯಾಯಿತು, ಏಷ್ಯಾ ಆಫ್ರಿಕಾದ ವಸಾಹತುಗಳು ಸ್ವತಂತ್ರಗೊಂಡವು. ಬ್ರಿಟಿಷರ ಭೂಕಂದಾಯ ನೀತಿಯ ಪರಿಣಾಮಗಳು ಯಾವುವು? ಉತ್ತರವಾಗಿ, ಜಮೀನ್ದಾರಿ ವರ್ಗ ಸೃಷ್ಟಿಯಾಯಿತು, ಜಮೀನ್ದಾರರಿಂದ ರೈತರು ಸಮ ಸಂಕಷ್ಟಕ್ಕೊಳಗಾದರು, ಶೋಷಣೆಯಿಂದ ರೈತರು ನಿರ್ಗತಿಕರಾದರು, ಭೂಮಿ ಮಾರಾಟದ ವಸ್ತುವಾಯಿತು, ಕಂದಾಯ ಸಲ್ಲಿಸಲಾಗಿದೆ, ಜಮೀನು ಪರಭಾರೆ ಮಾಡಬಹುದು. ಕೃಷಿ ಕ್ಷೇತ್ರ ವಾಣಿಜ್ಯೀಕರಣ ಬಂದಿತು. ಕೈಗಾರಿಕೆಗಳ ಕಚ್ಚಾ ವಸ್ತು ಬೆಳೆಯುವಂತೆ ಆಯಿತು. ಲೇವಾದೇವಿಗಾರರು ಬಲಿಷ್ಠರಾದರು. ಪ್ರಶ್ನೆ ಮೂವತ್ತೊಂದು, ಅನಕ್ಷರತೆ ನಿವಾರಣೆಗೆ ಜಾರಿಗೊಳಿಸಿದ ಕಾರ್ಯಕ್ರಮಗಳು ಯಾವುವು? ಉತ್ತರವಾಗಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸ್ಥಾಪನೆ, ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿಗೆ, ದಿವ್ಯಾಂಗ ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ, ಮಹಿಳಾ ಶಿಕ್ಷಣ ಮತ್ತು ಜಾಗೃತಿಗೆ ಆದ್ಯತೆ, ಸಾಕ್ಷರ ಭಾರತ ಎಂಬ ಕಾರ್ಯಕ್ರಮ ಜಾರಿಗೆ. ಇಪ್ಪತ್ತೊಂದು ಎ ವಿಧಿ ಪ್ರಕಾರ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ ತಂದಿದೆ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ನೀಡುವುದು, ಸಮಗ್ರ ಶಿಕ್ಷಣ ಕಾರ್ಯಕ್ರಮ ಜಾರಿ ತರುವುದಾಗಿದೆ. ಬಾಲಕಾರ್ಮಿಕ ಸಮಸ್ಯೆಯ ಪರಿಣಾಮಗಳು ಯಾವುವು? ಉತ್ತರವಾಗಿ ಅನಾರೋಗ್ಯ, ಆರ್ಥಿಕ ಶೋಷಣೆ, ಒತ್ತಾಯ ದುಡಿಮೆ, ಅಪೌಷ್ಟಿಕತೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತ, ಪ್ರಶ್ನಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತಾರೆ, ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ಶೋಷಣೆ ಹೆಚ್ಚುತ್ತವೆ, ಮಕ್ಕಳ ಎಲ್ಲ ಹಕ್ಕುಗಳು ಉಲ್ಲಂಘನೆಯಾಗುತ್ತವೆ, ಬಾಲ್ಯ ಶಿಕ್ಷಣ ಮನೋರಂಜನೆಗಳಿಗೆ ಧಕ್ಕೆಯನ್ನು ತರುತ್ತವೆ. ಮಣ್ಣಿನ ಸವೆತ ತಡೆಯಲು ಕ ಕ್ರಮಗಳು ಯಾವುವು? ಬಹುತೇಕ ಎಲ್ಲರೂ ಬರೆದಿದ್ದೀರ, ಆದರೂ ಒಮ್ಮೆ ನೋಡಿ. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡ ಬದುಗಳನ್ನು ನಿರ್ಮಾಣ ಮಾಡುವುದು, ಅರಣ್ಯ ನಾಶವನ್ನು ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವಿಕೆ ನಿಯಂತ್ರಣ ಮಾಡುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ. ಈಗ ಪ್ರಶ್ನೆ ಸೆಟ್ ನಂಬರ್ ಐದು, ಎಂಟರಿಂದ ವಾಕ್ಯಗಳ ಉತ್ತರಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಧನೆಗಳು ಯಾವುವು? ಬಹುತೇಕ ಎಲ್ಲ ಬರೆದಿದ್ದೀರ. ಪ್ರಾಥಮಿಕ ಶಿಕ್ಷಣದ ಶಿಕ್ಷಣ ಶುಲ್ಕ ರದ್ದುಪಡಿಸುವುದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಏಳಿಗೆಗೆ ನೆರವು ನೀಡುವುದು, ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡುವುದು, ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ, ಮೈಸೂರಿನ ಗಂಧದೆಣ್ಣೆ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರಿನ ಸಾಬೂನು ಕಾರ್ಖಾನೆ ಸ್ಥಾಪನೆ, ಕಾವೇರಿ ನದಿಯ ಅಣೆಕಟ್ಟು ನಿರ್ಮಾಣ, ಇವೆಲ್ಲವೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತ ಅವಧಿಯಲ್ಲಿ ಬಂದಂತಹ ಸಾಧನೆಗಳು ಅಂತ ಹೇಳ್ಬೋದು. ಇದಕ್ಕೆ ಪರ್ಯಾಯವಾಗಿ ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮದ ವಿಫಲದ ಕಾರಣಗಳು ಯಾವುವು? ಉತ್ತರ, ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ, ರಾಜರಾಣಿಯರ ಹೆಸರು ಹಿತಾಸಕ್ತಿ ನಡೆದಿತ್ತು, ಇದು ಯೋಜಿತ ದಂಗೆಯಾಗಿರಲಿಲ್ಲ, ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ, ದಂಗೆಗೆ ಸೂಕ್ತ ಮಾರ್ಗದರ್ಶನ ಇರಲಿಲ್ಲ, ಸಂಘಟನೆಯ ಕೊರತೆ ಇತ್ತು, ಸೂಕ್ತ ಸೇನಾ ನಾಯಕತ್ವದ ಕೊರತೆ ಇತ್ತು, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ, ಕೆಲ ರಾಜರು ಬ್ರಿಟಿಷರಿಗೆ ನಿಷ್ಠೆ ತೋರಿಸಿದರು. ಇದಕ್ಕೆ ಪರ್ಯಾಯವಾಗಿ ಸುಭಾಷ್ ಚಂದ್ರ ಬೋಸರ ಪಾತ್ರ ಏನು? ಸುಭಾಷ್ ಚಂದ್ರ ಬೋಸರು ನೇತಾಜಿಯಿಂದ ಪ್ರಸಿದ್ಧರಾಗಿದ್ದರು. ಪ್ರತಿಷ್ಠಿತ I A S ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗಿ ಭಾಗಿಯಾದರು. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದರು. ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷ ಕಟ್ಟಿದರು.
ಹಿಟ್ಲರನ ಸಹಾಯವನ್ನು ಯಾಚಿಸಿದರು. I N A ಸೈನ್ಯದ ಮುಖಂಡತ್ವ ವಹಿಸಿದ್ದರು. ಡೆಲ್ಲಿ ಚಳೋ ಎಂದು ಕರೆ ನೀಡಿದರು. ನನ್ನ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ನೀಡಲು ಪ್ರ ಪ್ರಮಾಣಿಸುತ್ತೇನೆಂದು ಕರೆ ನೀಡಿದ್ದರು. ವಿಮಾನ ಅಪಘಾತದಲ್ಲಿ ಮಡಿದರು. ಮೂವತ್ತಾರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಾಧನೆಗಳು ಯಾವುವು? ರಾಜಕೀಯ ಸಂಘರ್ಷಗಳನ್ನು ನಿವಾರಿಸಿದೆ, ನಿಶಸ್ತ್ರೀಕರಣದ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ, ಅಂತಾರಾಷ್ಟ್ರೀಯ ವ್ಯಾಪಾರ ಸಮಸ್ಯೆಗಳ ಪರಿಹಾರ, ಮಾರಕ ರೋಗಗಳ ನಿರ್ಮೂಲನೆಗೆ ಪ್ರಯತ್ನ, ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ವಿಶ್ವದಾದ್ಯಂತ ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ, ವರ್ಣಭೇದ ನೀತಿ ನಿರ್ಮೂಲನೆ, ಸಾಮ್ರಾಜ್ಯಶಾಹಿತ್ವ ವಸಾಹತುಶಾಹಿತ್ವ ನಿವಾರಿಸಿದೆ, ಜಾಗತಿಕ ತಾಪಮಾನ ತಡೆಯಲು ಪ್ರಯತ್ನಿಸುತ್ತಿದೆ. ಪ್ರವಾಹಗಳಿಗೆ ಕಾರಣಗಳು ಯಾವುವು? ಅತ್ಯಧಿಕ ಮಳೆ ಬೀಳುವುದು, ನದಿ ಪಾತ್ರದಲ್ಲಿ ಹೂಳು ತುಂಬುವುದು, ಅಣೆಕಟ್ಟು ಒಡೆಯುವುದು, ನದಿಗಳು ಪಾತ್ರವು ಬದಲಾವಣೆ ಮಾಡುವುದು, ಚಂಡಮಾರುತಗಳಿಂದ ವ್ಯಾ ಅಪಾರ ಮಳೆ ಬೀಳುವುದು, ಅರಣ್ಯನಾಶ. ನಾನು ನಿಮ್ಗೆ ಹೇಳಿದ್ದೆ ನಕ್ಷೆ ಕೊಡ್ತಾರೆ ಅಂಥೇಳಿ. ನೋಡಿ, ನಕ್ಷೆಗಳಲ್ಲಿ ಸ್ಥಳಗಳನ್ನು ಕೇಳಿದರೆ ಬಹುತೇಕ ರಾಣಾ ಪ್ರತಾಪ ಸಾಗರ, ನರ್ಮದಾ ನದಿ, ವಿಶಾಖಪಟ್ಟಣ, ಕೋರಮಂಡಲ ಕರಾವಳಿ, ಎಂಬತ್ತೆರಡು ಡಿಗ್ರಿ ಪೂರ್ವ ರೇಖಾಂಶ, ಹಿರಾಕೋಟ್, ಕನ್ಯಾಕುಮಾರಿ ಇವೆಲ್ಲ ಸ್ಥಳಗಳನ್ನು ನಿಖರವಾದ ಸ್ಥಳಗಳಲ್ಲಿ ಗುರುತಿಸಿದ್ರಿ ಅಂತ ನನ್ನ ಭಾವನೆ. ಧನ್ಯವಾದಗಳು ತಮಗೆಲ್ಲರಿಗೂ. ನಿಮ್ಮ ಮಾಸ್ಟರ್ ಕಡೆಯಿಂದ ಶುಭಾಶಯಗಳು. ತುಂಬ ಚೆನ್ನಾಗಿ ಪರೀಕ್ಷೆಯನ್ನು ಬರೆದಿದ್ದೀರಾ. ಯಶಸ್ಸು ನಿಮ್ಮದೇ ಆಗಲಿ ಎಂಬ ಭಾವನೆ ನನ್ನದು. ನನ್ನ ಧ್ವನಿ ಸದಾ ನಿಮ್ಮ ಶಕ್ತಿಯ ಬೆಂಬಲವಾಗಿ ನಿಲ್ಲುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.